ಸ್ನೇಹಿತರೆ, ನೀವು ಸುಮಾರು ವರ್ಷಗಳಿಂದ ಇಂಗ್ಲೀಷನ್ನು ಮಾತಾಡ್ತಾನೆ ಇದ್ದೀರಾ, ಇಂಗ್ಲೀಷ್ ಓದ್ತಾ ಇದ್ದೀರಾ, ಬರಿತಾ ಇದ್ದೀರಾ. ಆದರೆ ನಿಮಗೆಲ್ಲೋ ಒಂದು ಕಡೆ ನಿಮಗೆ ಆ, ಆ ಒಂದು ಸಂತೃಪ್ತಿ ಇಲ್ಲ. ನನಗೆ ನಾನು ಸೂಪರಾಗಿ ಇಂಗ್ಲೀಷ್ ಮಾತಾಡ್ತಿದ್ದೀನಿ ಅಂತ ನಿಮಗೆ ಆ ಒಂದು ತೃಪ್ತಿ ಇರೋದಿಲ್ಲ. ಯಾಕೆಂದ್ರೆ ನೀವು ಬೇರೆಯವ್ರು ಮಾತಾಡೋದು ನೋಡಬೇಕಾದ್ರೆ ನಿಮಗೆ ಅನ್ಸುತ್ತೆ, ಅವ್ರು ನನಗಿಂತ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅವ್ರು ಮಾತಾಡೋದ್ರಲ್ಲಿ ನನಗೆ ಒಂದಷ್ಟು ವಿಷಯಗಳು ಗೊತ್ತೇ ಇಲ್ಲ. ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಬೇಸಿಕ್ ಲೆವೆಲ್ ಇಂಗ್ಲೀಷನ್ನು ಮಾತ್ರ ಫೋಕಸ್ ಮಾಡಿರ್ತೀವಿ. ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಅಂತ ಒಂದಿದೆ. ಓಕೆ, ಸೊ ಅದು ಸ್ವಲ್ಪ ಮೇಲ್ಮಟ್ಟದ ಇಂಗ್ಲೀಷ್. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನಮಗೆ ಇಂಗ್ಲೀಷನ್ನು ಇನ್ನೂ ಫ್ಲೂಯೆಂಟ್ ಆಗಿ ಇನ್ನೂ ಚೆನ್ನಾಗಿ ಮಾತಾಡ್ಬೋದು. ಓಕೆ, ಸೊ ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು. I am ready to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಆಮೇಲೆ ಆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಅದಲ್ಲದೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Okay, so without any further ado, let's jump into the video. Okay, alright ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಇದು basic English versus advance English. Okay, so basic English versus advance English ಅಂದ್ರೆ ಏನು ಅನ್ನೋದನ್ನು ನೋಡೋಣ. ಬೇಸಿಕ್ ಇಂಗ್ಲಿಷ್ ಅಂದ್ರೆ ಏನು? ಸಾಮಾನ್ಯವಾಗಿ ನಾವು ಮಾತಾಡೋದು. ಅಡ್ವಾನ್ಸ್ ಇಂಗ್ಲಿಷ್ ಅಂದ್ರೆ ಏನು? ಅದೇನೇ, ಅದರ ರೂಪ ಚೇಂಜ್ ಇರುತ್ತೆ ಅಷ್ಟೇ, ಅಂದರೆ ಹೇಳುವ ರೀತಿ ಚೇಂಜ್ ಇರುತ್ತೆ ಅಷ್ಟೇ. ಕನ್ನಡದಲ್ಲೂ ಸಹ ಬೇಸಿಕ್ ಇಂಗ್ಲಿಷ್, ಬೇಸಿಕ್ ಕನ್ನಡ ಮತ್ತು ಅಡ್ವಾನ್ಸ್ ಕನ್ನಡ ಅಂತಲೂ ಹೇಳ್ಬೋದು ನಾವು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಕೆಲವು ಫ್ರೇಸಸ್ ಇದೆ. I help you, I agree, I am fit and healthy, it's not difficult, let's meet. So ಇದೆಲ್ಲ ಬೇಸಿಕ್ ಇಂಗ್ಲಿಷ್. ಓಕೆ, ಬೇಸಿಕ್ ಅಂದರೆ ತುಂಬ ಬೇಸಿಕ್ ಅಲ್ಲ, ಇಂಟರ್ಮೀಡಿಯೇಟ್, ಕಾಮನ್ ಆಗಿ ಮಾತಾಡುವಂಥದ್ದು. ಬಟ್ ಇದಲ್ಲದೆ ಈಗ ನಾವು ಸ್ಥಳೀಯ ಇಂಗ್ಲಿಷ್ ಮಾತೃಭಾಷೆ ಅಲ್ಲ, ಕನ್ನಡ ಮಾತೃಭಾಷೆ ಇರೋರು ಸ್ಥಳೀಯರು ಅಥವಾ ಕನ್ನಡವನ್ನು ಕಲಿತು ಮಾತಾಡೋರಿಗೆ ಏನು ಡಿಫರೆನ್ಸ್ ಇರುತ್ತೆ? ನಮಗೆ ಎಷ್ಟೋ ನುಡಿಗಟ್ಟುಗಳು ಗೊತ್ತಿರುತ್ತೆ ಕನ್ನಡದಲ್ಲಿ. ಓಕೆ, ಎಷ್ಟೋ ಫ್ರೇಸಲ್ ವರ್ಬ್ಸ್ ಕನ್ನಡದಲ್ಲೂ ಗೊತ್ತಿರುತ್ತೆ, ಎಷ್ಟೋ ನಾಣ್ಣುಡಿಗಳು ಗೊತ್ತಿರುತ್ತೆ, ಎಷ್ಟೋ ಗಾದೆಗಳು ಗೊತ್ತಿರ್ತವೆ ನಮಗೆ, ಅಲ್ವಾ? ಸೊ ನಾವು ಮಾತಾಡೋ ನಮ್ಮ ಶೈಲಿ, ನಮ್ಮ ಮಾ- ಮಾತನಾಡುವ ಶೈಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ ಒಂದು ಕನ್ ಕನ್ನಡ ಭಾಷೆಯನ್ನು ಬೇರೆ ರಾಜ್ಯದವರು ಕಲಿತು ಮಾತಾಡೋದಕ್ಕೆ. ಅದೇ ವ್ಯತ್ಯಾಸ ಇಲ್ಲೂ ಆಗೋದು. ಓಕೆ, ಸೊ ಇವೆಲ್ಲ ನೋಡಿ ಈ ಸೆಂಟೆನ್ಸ್ ಎಲ್ಲ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಿಮಗೆ ಗೊತ್ತು, ಇದರ ಮೀನಿಂಗು ಗೊತ್ತಿರಬಹುದು. ಅದು ಕೆಲವು ಪದಗಳಿಗೆ ಮೀನಿಂಗ್ ಗೊತ್ತಿರಲಿಕ್ಕಿಲ್ಲ, ಆದರೂ ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? I help you, ನಾನು ನಿಮಗೆ ಸಹಾಯ ಮಾಡ್ತೀನಿ. I agree, ನಾನು ಒಪ್ಕೋತೀನಿ. I am fit and healthy, ನಾನು ಫಿಟ್ ಆಗಿದ್ದೀನಿ, ಆರೋಗ್ಯವಾಗಿದ್ದೀನಿ. It's not difficult, ಅದೇನು ಕಷ್ಟ ಇಲ್ಲ. Let's meet today, ಇವತ್ತು ಭೇಟಿ ಆಗೋಣ. I am hungry, ನನಗೆ ಹಸಿವಾಗಿದೆ. I am tired, ನನಗೆ ಸುಸ್ತಾಗಿದೆ. I am a bit busy, ನಾನು ಸ್ವಲ್ಪ busy. Are you mad? Time to study, ಓದೋಕ್ಕೆ ಟೈಮ್ ಆಯಿತು. Text me, ನನಗೆ ಟೆಕ್ಸ್ಟ್ ಮಾಡು. ಇದರಲ್ಲಿ ಏನಪ್ಪ ಹೊಸದಿದೆ, ಇದು ಹಿಂಗೆ ತಾನೇ ಹೇಳೋದು ಅಂತ ನೀವು ಅನ್ಕೋಬಹುದು. ಬಟ್ ಈಗ ನಾನು ಸೆಂಟೆನ್ಸ್ ತೋರಿಸ್ತೀನಿ. ಆ ಸೆಂಟೆನ್ಸ್ ನೀವು ಕೇಳಿದ್ದೀರಾ ಅಥವಾ ನೀವು ಇದನ್ನು ನೋಡಿದ್ದೀರಾ ಅಥವಾ ನೀವು ಬಳಸ್ತಾ ಇಲ್ಲ, ಬಟ್ ಯಾರೋ ಹೇಳಿರೋದನ್ನ ಕೇಳಿದ್ದೀರಾ ಅಂತ ನಿಮ್ಗೆ ಏನಾರು ಅನ್ಸಿದ್ರೆ ಜಸ್ಟ್ ಚೆಕ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಬೇಸಿಕ್ ಇಂಗ್ಲೀಷ್ ಅಂದ್ರೆ, ಬೇಸಿಕ್ ಅಂದ್ರೆ ತೀರಾ ಬೇಸಿಕ್ ಅಲ್ಲ, ಇಂಟರ್ಮೀಡಿಯೇಟ್ ಲೆವೆಲಲ್ಲಿ, ಅಪರ್ ಇಂಟರ್ಮೀಡಿಯೇಟ್ ಲೆವೆಲಲ್ಲಿ. ಓಕೆ, ಈಗ ಇದೇ I help you ಅನ್ನೋದನ್ನ ತುಂಬ ಜನ ನೇಟಿವ್ ಸ್ಪೀಕರ್ಸ್, ಫಾರಿನರ್ಸ್ ಆಗಿರ್ಬೋದು ಅಥವಾ ನಿಮಗೆ ಇಂಗ್ಲೀಷ್ ನ್ಯೂಸ್ ಚಾನಲ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಇಂಗ್ಲೀಷ್ ತುಂಬ ಚೆನ್ನಾಗಿ ಗೊತ್ತಿರೋರು ಹೀಗೆ ಹೇಳ್ತಾರೆ ನೋಡಿ.
I'll give you a hand. I'll give you a hand. I'll give you a hand. See, ನಾನು ನಿನಗೆ ಒಂದು ಕೈ ಕೊಡ್ತೀನಿ. ಕನ್ನಡದಲ್ಲಿ ಕೈ ಕೊಡೋದು ಅಂತ ಹೇಳಿದ್ರೆ ಏನು? ಮೋಸ ಮಾಡೋದು. ಕೈ ಕೊಡು, ಮೋಸ ಮಾಡು ಅಲ್ವಾ? ಸೊ ಇದೇ ಇಂಗ್ಲೀಷಲ್ಲೂ ಇದೇ ಥರದ್ದು ಬಹಳ ಇದ್ದಾವೆ. ಓಕೆ, ಸೊ ಅದರಲ್ಲಿ ಕೆಲವು ಇದಕ್ಕೂ ಅದಕ್ಕೂ ನಾನು ಕಂಪೇರ್ ಮಾಡ್ತಾ ಇಲ್ಲ ನೋಡಿ. I help you ಅಂದರೆ I give you a hand. Hand ಅಂದರೆ ನಾನು ಕೈ ಕೊಟ್ಟು ನಿನಗೆ ಸಹಾಯ ಮಾಡ್ತೀನಿ ಅಂತ ಅರ್ಥ. I give you a hand, I help you, don't worry, I give you a hand. Okay, next ನೋಡಿ, I agree ಅಂತಿದೆ. ಇದಕ್ಕಿಂತ ಇನ್ನೇನು ಹೇಳಬೇಕು ಇಂಗ್ಲೀಷಲ್ಲಿ? I agree. Okay, so I agree ಅನ್ಲಿಕ್ಕೆ same here, same here. So ಇದು ನಿಮಗೆ ವಿಚಿತ್ರ ಅಂತ ಅನ್ಸ್ಬೋದು, ಬಟ್ ಇದನ್ನು ಬಳಸ್ತಾರೆ ಆಲ್ಮೋಸ್ಟ್ ಎಲ್ಲ ಇಂಗ್ಲೀಷ್ ತುಂಬ ಚೆನ್ನಾಗಿ ಗೊತ್ತಿರೋರು ಆಲ್ಮೋಸ್ಟ್ ಎಲ್ಲರೂ ಬಳಸ್ತಾರೆ ಇದನ್ನು. ಆಮೇಲೆ ನೇಟಿವ್ ಸ್ಪೀಕರ್ಸ್ ಅಂದರೆ ಫಾರಿನರ್ಸ್ ಅವರು ಬಳಸೇ ಬಳಸ್ತಾರೆ ಇದನ್ನು. ಅವರು ಸಾಮಾನ್ಯವಾಗಿ ಇದನ್ನೆಲ್ಲ ಬಳಸಬೇಕು ಅಂತ ಏನಿಲ್ಲ, ಅವ್ರು ಇವೆಲ್ಲ ಸಿಂಪಲ್ ಅಂತ ಅನ್ಸುತ್ತೆ ಅವರಿಗೆ, ಇದನ್ನೇ ಬಳಸ್ತಾರೆ ಅವರು. Okay, yeah. So I am fit and healthy. I am fit and healthy, ನಾನು ಆರೋಗ್ಯವಾಗಿದ್ದೀನಿ. ಇದನ್ನು ಇನ್ನೊಂದು ಥರ ಹೆಂಗೆ ಹೇಳ್ಬೋದು? I am fit as a fiddle. I am fit as a fiddle. I am fit as a fiddle. Okay, so fiddle ಅಂದರೆ ವಯಲಿನ್, ಪಿಟೀಲು ಅಂತ ಹೇಳ್ತೀವಲ್ಲ ಅದಕ್ಕೆ. ಅದು ಹೇಗಿರುತ್ತೆ ನೋಡಲಿಕ್ಕೆ? ತೆಳ್ಳಗಿರುತ್ತೆ ಮತ್ತು ಸ್ಟ್ರಾಂಗ್ ಆಗಿರುತ್ತೆ. ಅದನ್ನು ಒಂದು ಕಂಪೇರ್ ಮಾಡ್ತಾರೆ ಅದಕ್ಕೆ. Okay, I am fit as a fiddle, ನಾನು ಪಿಟೀಲ್ ಥರನೇ ಸ್ಟ್ರಾಂಗ್ ಆಗಿ ತೆಳ್ಳ ಆ ಥರ ಇದ್ದೀನಿ ಅಂತ ಅರ್ಥ. ಬಟ್ ಅದಕ್ಕೆ ಡೈರೆಕ್ಟ್ ಕಂಪ್ಯಾರಿಸನ್ ಅಲ್ಲ. I am fit and healthy ಅನ್ನೋದನ್ನು ನೀವು I am fit as a fiddle. So ಇವೆಲ್ಲ ಇಡಿಯಂ ಫ್ರೇಸಸ್, ಇಡಿಯಮ್ಸ್ ಅಲ್ಲ, ಅಂದರೆ ನಾವು ನುಡಿಗಟ್ಟುಗಳು ಅಂತ ಏನು ಹೇಳ್ತೀವಿ ಅದಲ್ಲ. ಅದು ಅಂದರೆ it's a way of telling something in advanced way ಅಷ್ಟೇ. ಬೇಸಿಕಾಗಿ ಕಾಮನ್ ಆಗಿ ಹಿಂಗೆ ಹೇಳ್ತೀವಿ ನಾವು, ಅದನ್ನು ಈ ಥರನೂ ಹೇಳ್ಬೋದು. ಕನ್ನಡದಲ್ಲಿ ಈ ಥರದ್ದು ಬಹಳಷ್ಟು ಇದ್ದಾವೆ. ಓಕೆ, ಸೊ ಉದಾಹರಣೆಗೆ ನನಗೆ ಅದು ಉದಾಹರಣೆ ಕೊಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಈಗ, ತುಂಬ ಇದ್ದಾವೆ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಕನ್ನಡದಲ್ಲಿ ಒಂದು ಕಡೆ ತೋರಿಸ್ಬಿಟ್ಟು ಅದನ್ನು ಇಂಗ್ಲೀಷಲ್ಲಿ ತೋರಿಸ್ತೀನಿ. ಓಕೆ, ನಾವು let's continue here. ಇಲ್ಲಿ ನೋಡಿ, it's not difficult. It's not difficult ಅಂದ್ರೆ ಏನು? ಅದು ಕಷ್ಟ, ಅದೇನು ಕಷ್ಟ ಅಲ್ಲ ಅಂತ. ಬಟ್ ಇದನ್ನು ಇನ್ನು ಹೇಗೆ ಹೇಳ್ಬೋದು? It's not rocket science. ಹಾಂ, it's not rocket science. ಇದನ್ನು ನಾವೇನು ಹೇಳ್ತೀವಿ? ಅದೇನು ಬ್ರಹ್ಮವಿದ್ಯೆನಾ ಅಂತ ಕೇಳಲ್ವಾ? ಅದೇನು ಬ್ರಹ್ಮವಿದ್ಯೆ? ಸೊ ಈ ಬ್ರಹ್ಮವಿದ್ಯೆ ಅನ್ನೋದು ಏನು ಯಾರಿಗಾದ್ರೂ ಗೊತ್ತಾ? ಇಲ್ಲ. ಬಟ್ ಇದು it's not rocket science. Rocket science ಅನ್ನೋದು ತುಂಬ ಕಷ್ಟ, ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ವಲ್ಲ, ಬ್ರಹ್ಮವಿದ್ಯೆ ಏನಲ್ವಲ್ಲ. ಸೊ ಈ ಥರದ್ದು ಎಷ್ಟು ಒಂದು ಎಕ್ಸಾಂಪಲ್ ಸಿಕ್ತು ನೋಡಿ, ಬ್ರಹ್ಮವಿದ್ಯೆ. Let's meet today, ಇವತ್ತು ನಾವು ಭೇಟಿಯಾಗೋಣ. Let's catch up today. So catch up, catch up, catch ಅಂದರೆ ಹಿಡಿಯೋದು ಅಂತ ಅರ್ಥ ಆಗುತ್ತೆ, ಅದು ಆ ಮೀನಿಂಗ್ ಬರೋದಿಲ್ಲ. Let's catch up today, ನಾವು ಭೇಟಿಯಾಗೋಣ. ಓಕೆ, ಸೊ ಫಾರಿನರ್ಸ್ ಎಲ್ಲ ಆಲ್ಮೋಸ್ಟ್ ಹೀಗೆ ಮಾತಾಡೋದು, ಇದನ್ನೇ ಅವ್ರು ಜಾಸ್ತಿ ಬಳಸೋದು, ಅದನ್ನ ಜಾಸ್ತಿ ಬಳಸೋದಿಲ್ಲ. ಓಕೆ, ನಾವು I am hungry. I am hungry ಅನ್ನೋದನ್ನ I am famished or I am starving. See, hungry, I am very hungry, I am very hungry, ನನಗೆ ತುಂಬ ಹಸಿವಾಗಿದೆ ಅಂತ ಹೇಳಬೇಕಾದ್ರೆ ನೀವು I am famished, famished or starving, I am starving ಅಂತ ಹೇಳ್ಬೋದು. Okay, next I am tired. I am tired, ನನಗೆ ಸುಸ್ತಾಗಿದೆ. ಇದನ್ನು ನಾವು ಇಂಗ್ಲೀಷಲ್ಲಿ ಇನ್ನೊಂದು ಥರ ಹೇಳ್ತೀವಿ, I am exhausted, I am exhausted. Okay, so ಕನ್ನಡದಲ್ಲಿ ನನಗೆ ತುಂಬ ಸುಸ್ತಾಗಿದೆ ಅಥವಾ ನನ್ನ ಕೈಕಾಲೆಲ್ಲ ಬಿದ್ದೋಗಿದೆ ಅಂತ ಹೇಳಿದ್ರೆ, ಸಿ ನಮ್ಮ ಸುಸ್ತಾಗುವುದು, ಕೈಕಾಲು ಬಿದ್ದು ಹೋಗುವುದು ಅಥವಾ ಇನ್ನು ಬೇರೆ ಬೇರೆ ಪದಗಳಿದ್ದಾವೆ ಅದನ್ನು ಹೇಳೋಕ್ಕೆ, ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ರೈಟ್? ಓಕೆ, ಅದೇ ಥರ I am tired, I am exhausted, I am a bit busy, I am a bit busy, ನಾನು ಸ್ವಲ್ಪ ಬಿಸಿ ಇದ್ದೀನಿ. ಅದನ್ನು ಇನ್ನೊಂದು ಥರ ಹೇಗೆ ಹೇಳ್ಬೋದು? I am a bit tied up. Yeah, I am sorry, I can't call you because I am a bit tied up. I call you tomorrow, we can meet, we can catch up tomorrow. Okay, ನನಗೀಗ ಟೈಮ್ ಇಲ್ಲ, ನಾನು ಸ್ವಲ್ಪ ತುಂಬ ಬಿಸಿ ಇದ್ದೀನಿ. So you can say I am busy ಅನ್ನೋದಕ್ಕಿಂತ ಸಿ ಅದನ್ನು ಯಾವುದು ಬಳಸಬೇಕು ಅನ್ನೋದು ನಿಮಗೆ ನಿಮಗೆ ಇದೆಲ್ಲ ಚೆನ್ನಾಗಿ ಗೊತ್ತಿದ್ದರೆ ಮಾತ್ರ ಇದನ್ನು ಬಳಸಬೇಕು, ಡೈರೆಕ್ಟಾಗಿ ಇದನ್ನು ಬಳಸಬಾರ್ದು.
Okay, yeah, ಅಂದರೆ ಇದನ್ನು ನೀವು ಬಳಸಲೇಬೇಕು ಅಂತಿಲ್ಲ, ಬಟ್ ಇದನ್ನು ಯಾರಾದರೂ ಬಳಸಿದಾಗ ನಿಮಗೆ ಅದು ಅರ್ಥ ಗೊತ್ತಾಗಬೇಕು. That is the main intention of learning these things. ನೀವು ಅದನ್ನು ಬಳಸಲೇಬೇಕು ಅಂತಿಲ್ಲ, ಬಳಸಿದ್ರೆ ಸೂಪರ್, ಬಳಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಇನ್ನೊಬ್ಬರು ಹೇಳೋದು ನಿಮಗೆ ಅರ್ಥ ಆಗುತ್ತಲ್ವಾ? ನಿಮಗೆ ಯಾರಾದರೂ ಟೆಕ್ಸ್ಟ್ ಮಾಡ್ತಾರೆ ಅಂತ ಇಟ್ಕೋ, I am a bit tied up, I am a bit tied up ಅಂತ ಯಾರೋ ಟೆಕ್ಸ್ಟ್ ಮಾಡಿದ್ರೆ, ನೀವೇನು ಟೈಡ್ ಅಂದರೆ ಕಟ್ಟಿರುವುದು, ಅವ್ರನ್ನ ಯಾರೋ ಕಟ್ಟಾಕಿದ್ದಾರೆ ಅಂತ ಅರ್ಥನಾ? ಅಲ್ಲ, ಅದು ನಿಮಗೆ ಅರ್ಥ ಆಗಬೇಕು. ನೆಕ್ಸ್ಟ್ ನೋಡಿ, are you mad? Are you mad ಅಂದರೆ ನಿನಗೇನು ಹುಚ್ಚಿಗೆ ಹಿಡಿದಿದ್ಯಾ? Are you mad at me, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತ. ಬಟ್ are you mad, ನಿನಗೇನು ಹುಚ್ಚಿಗೆ ಹಿಡಿದಿದ್ಯಾ? ಅದನ್ನು ಹೇಗೆ ಕೇಳ್ಬೋದು? Are you out of your mind? Are you out of your mind? ನೀ ಏನು ಹೇಳ್ತಾ ಇದೆಯಾ? ಏನು ಹುಚ್ಚಿಗೆ ಹಿಡಿದಿದೆಯಾ ನಿನಗೆ? Are you out of your mind? ನಿನ್ನ ತಲೆ ಕಳ್ಕೊಂಡ್ಬಿಟ್ಟಿದ್ಯಾ, ತಲೆ ಇಲ್ವಾ ನಿನಗೆ? ಈ ಥರ. Okay, next, time to study. Time to study ಅಂದರೆ ಇದನ್ನು ಹೇಗೆ ಹೇಳ್ಬೋದು? Time to hit the book, time to hit the book, time to hit the book. Hit ಅಂದರೆ ಪುಸ್ತಕವನ್ನು ಹೊಡೆಯುವುದು, ಆ ಮೀನಿಂಗ್ ಅಲ್ಲ. Time to hit the book ಅದು ಹಾಗೆ ಹೇಳು. Okay, next, text me, hit me up. Text me, hit me up. Okay, so ಇವೆಲ್ಲ it's quite interesting, right? ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಕನ್ನಡದಲ್ಲಿ ನನಗೆ ಕಂಪೇರ್ ಮಾಡೋಕ್ಕೆ ನನಗೆ ಕನ್ನಡದಲ್ಲಿ ನಾನು ನೆಕ್ಸ್ಟ್ ಕನ್ನಡದಲ್ಲಿ ಬೇಸಿಕ್ ಮತ್ತು ಅಡ್ವಾನ್ಸನ್ನು ಕನ್ನಡದಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. Okay, yeah, so my intention was ಇಂಗ್ಲೀಷಲ್ಲಿ ನಾನು ನಿಮಗೆ ಬೇಸಿಕ್ ಅಡ್ವಾನ್ಸ್ ತೋರಿಸೋಣ ಅಂತ, ಬಟ್ ನೆಕ್ಸ್ಟ್ ಇದರಲ್ಲಿ ನಾನು ಕನ್ನಡನೂ ನಿಮಗೆ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಫ್ರೇಸಸ್ ನೋಡೋಣ. Leave me alone. Leave me alone, ನನ್ನ ನನ್ನ ಪಾಡಿಗೆ ಬಿಟ್ಬಿಡು. ಓಕೆ, ಅಥವಾ ನನ್ನನ್ನು ಒಂಟಿಯಾಗಿ ಬಿಟ್ಬಿಡು ಅಂತ ಅರ್ಥ, ರೈಟ್? Leave me alone. ಇದಕ್ಕೆ ಇನ್ನೊಂದು ಥರ ಹೇಳ್ಬೋದು, ಅದನ್ನು ಹೇಳಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರೆ, don't you know don't say this, stop saying this, say this ಅಂತ. But this is an option ಅಷ್ಟೇ. Leave me alone, leave me alone ಅಂತಲೇ ಹೇಳ್ಬೋದು ನೀವು. ಓಕೆ, ಬಟ್ ನೀವು ತುಂಬ ಫಿಲ್ಮ್ಸು ವೆಬ್ ಸೀರೀಸ್ ನೋಡೋರಿಗೆ ನಿಮಗೆ ಗೊತ್ತಿರುತ್ತೆ, ಜಾಸ್ತಿ ಅವರು ಇದನ್ನೇ ಯೂಸ್ ಮಾಡ್ತಾರೆ, ಅಡ್ವಾನ್ಸೇ ಯೂಸ್ ಮಾಡೋದು. Okay, because they are native speakers. Leave me alone ಅನ್ನೋದನ್ನ ಇನ್ನೊಂಥರ ಹೇಳ್ಬೋದು, ಆ give me a break. ತುಂಬ ಯಾರೋ ಕಿರಿಕಿರಿ ಮಾಡ್ತಾ ಇರ್ತಾರೆ ನಿಮಗೆ, ನೀವು ಜಸ್ಟ್ ಹೇಳ್ಬೋದು give me a break man, ನನಗೊಂದು ಬ್ರೇಕ್ ಕೊಡು. ಬ್ರೇಕ್ ಅಂದರೆ ವಿರಾಮ ಕೊಡು ಅಂತ. Okay, I am very happy, I am very happy, ನಾನು ತುಂಬ ನನಗೆ ಖುಷಿಯಾಗಿದೆ ಅಂತ ಹೇಳಬೇಕಾದ್ರೆ I am over the moon, I am over the moon. ಈಗ ಓವರ್ the Moon ಅಂತ ಹೇಳಿದ್ರೆ ನಾನು ಚಂದ್ರನ ಮೇಲಿದ್ದೀನಿ ಅಂತ ಅರ್ಥ. ಈಗ ನೋಡಿ, ತುಂಬ ಖುಷಿಯಾದಾಗ ನಾವು ಕನ್ನಡದಲ್ಲಿ ಏನು ಬಳಸ್ತೀವಿ ಅಂತ ಹೇಳಿದ್ರೆ, ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಾನು ನೆಲದ ಮೇಲೆ ಇರಲಿಲ್ಲಲ್ಲ, ನಾನು ಹಾರ್ತಿದ್ದೆ, ಹಾರಾಡ್ತಿದ್ದೆ, ಅಥವಾ ನಾನು ಖುಷಿಯಿಂದ ಖುಷಿಯಿಂದ ನಾನು ಇದು ಮಾಡ್ತಾ ಇದ್ದೆ. ಸೊ ಅದೇ ಮೀನಿಂಗ್ ಇಲ್ಲಿ ಬರುತ್ತೆ, I am over the moon. I am over the moon ಅಂದರೆ ನಾನು ಚಂದ್ರನ ಮೇಲೆ ಇರೋ ಥರ ನನಗೆ ಭಾಸವಾಗ್ತಾ ಇದೆ, ಫೀಲ್ ಆಗ್ತಾ ಇದೆ. I am very busy, I am very busy ನಾನು ಇದಕ್ಕಿಂತ ಮುಂಚೆ ಹೇಳಿದೆ. I am ಏನು ಹೇಳ್ಬೋದು, I am bit tied up ಅಂತ ಹೇಳ್ಬೋದು, ಅಥವಾ I am swamped. I am swamped. Swamped ಅಂದರೆ ಮುಳುಗಿರುವುದು, ಮುಚ್ಚಿರುವುದು, ಆ ಮೀನಿಂಗ್ ಬರುತ್ತೆ. But I am swamped with my work, swamped. Okay, next, sorry I fell asleep. ಫೋನಲ್ಲಿ ಮಾತಾಡ್ತಾ ಇರ್ತೀವಿ ರಾತ್ರಿ, ನಮ್ಮ ಪಾಡಿಗೆ ನಾವು ನಿದ್ದೆ ಹೋಗ್ಬಿಡ್ತೀವಿ. ಆಮೇಲೆ ಮಾರನೇ ದಿನ ಅವರು ಏನು, ಮಾರನೇ ದಿನ ನಮಗೆ ಟೆಕ್ಸ್ಟ್ ಬರುತ್ತೆ, ಬೈತಾರೆ ನನಗೆ, ಫೋನಲ್ಲಿ ಮಾತಾಡ್ತಾನೆ ಇದ್ದೆ ನೀನು ನೋಡಿದ್ರೆ. ಅವಾಗ ಅದನ್ನು ಇನ್ನೊಂಥರ ಹೇಳ್ಬೋದು ಹೇಗೆ? Sorry I nodded off, sorry I nodded off, I fell asleep, sorry I nodded off. Okay, next ನೋಡಿ, not sure. ಅದ್ರ ಬಗ್ಗೆ ನನಗೆ ಗ್ಯಾರಂಟಿ ಇಲ್ಲ. Not sure ಅಂತ ಹೇಳೋದನ್ನ ಹೇಗೆ ಹೇಳ್ಬೋದು? On the fence, I am on the fence. On the fence ಅಂದರೆ ಬೇಲಿ ಅಂತ ಅರ್ಥ ಬರುತ್ತೆ. ಈಗ ಇದನ್ನ ಆನ್ the fence ಅನ್ನೋದು ನಾವು ಹೆಂಗೆ ಹೇಳ್ಬೋದು ಅಂದರೆ, ಗೋಡೆ ಮೇಲೆ ದೀಪ ಇಟ್ಟಂಗೆ. ಹಾಂ, ಅದ್ರ ಮೀನಿಂಗ್ ಬರುತ್ತೆ. ಗೋಡೆ ಮೇಲೆ ದೀಪ ಇಟ್ಟರೇನು, ಅದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಅಂದರೆ ದಿ ಬೆಳಕು ಎರಡು ಕಡೆನೂ ಬರುತ್ತೆ. ನಾವು ಆ ಪಕ್ಷಕ್ಕೂ ಇಲ್ಲ ಈ ಪಕ್ಷಕ್ಕೂ ಇಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲದ ಇರಾಗ ನಾವೇನು ಹೇಳ್ತೀವಿ, ನನಗೆ ಆ ವಿಷಯದ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ, I am not sure about that, I am still on the fence ಅಂತ ಹೇಳ್ಬೋದು. ಓಕೆ, ಆನ್ the ಫೆನ್ಸನ್ನು ಇನ್ನೊಂದು ಥರನೂ ತಗೋಬೋದು. Let's see, focus, focus ಮಾಡು, ಅದನ್ನು ಫೋಕಸ್ ಮಾಡು. ಅದನ್ನು ಹೇಗೆ ಹೇಳ್ಬೋದು? Keep your eye, keep your eye on that, keep your eye on, keep your eye on that. ನೀನು ಕಣ್ಣಿಡು ಅದ್ರ ಮೇಲೆ, ಕಣ್ಣಿಡು, ಫೋಕಸ್ ಮಾಡು, ಗಮನ ಹರಿಸು, ಗಮನ ಹರಿಸುವಲ್ಲ, ತುಂಬ ಫೋಕಸ್ ಮಾಡು, ಕೇಂದ್ರೀಕರಿಸುವುದು. Keep it a secret. ನಾನೇನೋ ಒಂದು ಹೇಳಿರ್ತೀನಿ, ಆ ರಹಸ್ಯನ ನೀವು ನಿಮ್ಮಲ್ಲಿ ಇಟ್ಕೋಬೇಕು. Keep it as a secret ಅಥವಾ keep it a secret. So ಅದನ್ನು ಹೇಗೆ ಹೇಳ್ಬೋದು ಅಂದರೆ keep it under wraps, keep it under wraps, keep it under wraps. ಯಾರಿಗೂ ಹೇಳ್ಬೇಡ ಅದನ್ನು, ಅದನ್ನು ಮುಚ್ಚಿಟ್ಕೋ, ಆ ಮೀನಿಂಗ್ ಬರುತ್ತೆ. ಪ್ಲೀಸ್, ಪ್ಲೀಸ್, ಪ್ಲೀಸ್ ಅನ್ನೋ ಸಣ್ಣ ವರ್ಡನ್ನ ಇನ್ನೊಂದು ರೀತಿ ಹೇಳ್ಬೋದು. ಓಕೆ, ಹೇಗೆ ಹೇಳ್ತಾರೆ ಅಂದರೆ I wonder if you could. ಇದು ನಿಮಗೆ ಏನೋ ಒಂಥರ ಎಕ್ಸಾಜರೇಟೆಡ್ ಅಂತ ಅನ್ಸುತ್ತೆ, ಅದು ತುಂಬ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ, ಬಟ್ ಇಲ್ಲ. I wonder if you could please help me ಅಂತ ಕೇಳೋದನ್ನ I wonder if you could help me ಅಂದರೆ, ಸೊ ಇದು ಸ್ವಲ್ಪ ಇನ್ನು ಪೊಲೈಟಾಗಿ ಹೇಳೋದು, ತುಂಬ ವಿನಯ ವಿನಯಪೂರ್ವಕವಾಗಿ ಹೇಳೋದು. ಓಕೆ, ಸೊ ಈ ಥರದ ಇದನ್ನು ಬಳಸಿದ್ರೆ ನೀವು ನಿಮಗೆ ಹೆಲ್ಪ್ ಮಾಡಲೂಬಹುದು. ಹೆಲ್ಪ್ ಮಾಡೋದು, ಹೆಲ್ಪ್ ಸಿಗದೇ ಇದ್ರೂ ಸಹ ಅದು ಹೆಲ್ಪ್ ಮಾಡೋರು ಮಾಡಿದ್ರು ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಓಕೆ ಓಕೆ ಸೊ ಈಗ ನೋಡಿ, ನೆಕ್ಸ್ಟ್ ಟೈಮ್ ಟು ಸ್ಲೀಪ್ ಆಯಿತು. ಹಾಂ, ಟೈಮ್ ಟು ಸ್ಲೀಪ್ ಅಂದ್ರೇನು? ಹಿಟ್ the bed ಅಥವಾ hit the sack. Okay, next keep quiet. Keep quiet ಅಂದ್ರೇನು? ಸುಮ್ಮನಿರು. ಓಕೆ, ಸೊ ಇದನ್ನ ಹೆಂಗೆ ಹೇಳ್ತಾರೆ? Zip your lips, zip your lips ಈ ಥರ ತೋರಿಸ್ತಾರೆ. Zip your lips, zip your lips ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೋ, ಬಾಯಿ ಮುಚ್ಚು. ಜಿಪ್ ಅಂದರೆ ಜಿಪ್ ಹಾಕೋದು. ಈಗ ಬ್ಯಾಗಿಗೆ ಜಿಪ್ ಹಾಕ್ತೀವಲ್ಲ, ಬ್ಯಾಗಿಗೆ ಜಿಪ್ ಹಾಕಿದಾಗ ಕ್ಲೋಸ್ ಆಗುತ್ತಲ್ಲ, ಅದೇ ಥರ. Okay, yeah, it's very interesting, right? ಯಾಕೆಂದರೆ ಬೇ ನೀವು ಇದನ್ನು ಬಳಸಿ ಅಂತ ನಾನು ಹೇಳ್ತಾ ಇಲ್ಲ, ನೀವು ಬಳಸಿದ್ರೆ ಒಳ್ಳೇದು, ಬಟ್ ಬೇರೆಯವರು ಅದನ್ನು ಹೇಳಿದಾಗ ಅಟ್ಲೀಸ್ಟ್ ನಿಮ್ಗೆ ಅದು ಅರ್ಥ ಆಗಬೇಕು. ಓಕೆ, ಈಗ ಏನು ಮಾಡೋಣ ಅಂತ ಹೇಳಿದ್ರೆ, ನಾವು ನಾನು ಬೇಸಿಕ್ ಇಂಗ್ಲೀಷ್ ಹೇಳ್ತೀನಿ, ನೀವು ಅಡ್ವಾನ್ಸ್ ಇಂಗ್ಲೀಷ್ ಹೇಳೋಕ್ಕೆ ಟ್ರೈ ಮಾಡಿ, just like a practice. Okay, ಇನ್ನೊಂದಿದೆ, ಯಾ, ಲೇಜಿ. ಲೇಜಿ ಅಂತ ಹೇಳಬೇಕು. ಲೇಜಿ ಅಂದರೆ ಸೋಂಬೇರಿ. ಲೇಜಿ ಅನ್ನೋದಕ್ಕೆ ಕೌಚ್ ಪೊಟೆಟೊ ಅಂತಾರೆ. ಕೌಚ್ ಪೊಟೆಟೊ, ಕೌಚ್ ಪೊಟೆಟೊ ಅಂದರೆ ಯಾವಾಗಲೂ ಕೌಚ್ ಅಂದರೆ ಲೈಕ್ ಸೋಫಾ, ಸೋಫಾದ ಮೇಲೆ ಸುಮ್ಮನೆ ಹಾಗೆ ಬಿದ್ದಿರೋದು, ಲೇಜಿ ಆ ಮೀನಿಂಗ್ ಬರುತ್ತೆ, ಕೌಚ್ ಪೊಟೆಟೊ. ಓಕೆ, ನಾವು ಈಗ ನಾನು ಇಂಗ್ಲೀಷಲ್ಲಿ ನಿಮಗೆ, I mean basic ಇಂಗ್ಲೀಷಲ್ಲಿ ಹೇಳ್ತೀನಿ, ನೀವು ಅಡ್ವಾನ್ಸ್ ಇಂಗ್ಲೀಷಲ್ಲಿ ಹೇಳಿ. Okay, yeah, first one, I help you. ಈಗ ನಾನು ಅದನ್ನು ಹೇಳ್ತೀನಿ, ನೀವು ಈ ಕಡೆ ಹೇಳಬೇಕು. I help you. Yeah, good. I agree. I am fit and healthy. It's not difficult. Let's meet today. I'm hungry. I'm tired. I'm a bit busy. Are you mad? Time to study. Text me. Okay, yeah. Next ನೋಡೋಣ. ನಾನು ಬೇಸಿಕ್ ಇಂಗ್ಲೀಷ್ ಹೇಳ್ತೀನಿ, ನೀವು ಅಡ್ವಾನ್ಸ್ ಇಂಗ್ಲೀಷ್ ಹೇಳ್ಬೇಕು. Okay, let's try. Now, leave me alone.
I am very happy. I am very busy. Sorry, I fell asleep. Not sure. Focus. Keep it a secret. Please. Time to sleep. Next ಯಾವುದು? Keep quiet. Lazy. Okay, right ಸ್ನೇಹಿತರೆ, ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಬರ್ಕೋಬೇಕು, ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ನೀವು ಯಾರ ಹತ್ರನಾದ್ರೂ ಮಾತಾಡಬೇಕಾದ್ರೆ, ಅಥವಾ ನೀವು ಫೋನಲ್ಲಿ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಬೇಕಾದ್ರೆ, ಅಥವಾ ನೀವು ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡ್ತೀರಾ, ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡ್ತೀರಾ, ಫೇಸ್ಬುಕ್ಕಲ್ಲಿ ಟೆಕ್ಸ್ಟ್ ಮಾಡ್ತೀರಾ, I mean comment ಮಾಡ್ತೀರಾ, ಕಮೆಂಟಲ್ಲೆಲ್ಲ ಅದನ್ನು ಇದನ್ನು ಯೂಸ್ ಮಾಡಿ. ಓಕೆ, ಆಮೇಲೆ ನೀವು ಫ್ರೆಂಡ್ಸಿಗೆ ಟೆಕ್ಸ್ಟ್ ಮಾಡಬೇಕಾದ್ರೆ ನಿಮ್ಮ ಟೆನ್ ನಿಮ್ಮ ಫ್ರೆಂಡ್ಸಿಗೆ ಏನಾದರೂ ಈಗ ನೀವು not sure ಯಾವುದಾದ್ರೂ ಒಂದು, okay I am very busy ಅಂತ ಹೇಳ್ಬೇಕು ನೀವು. Okay, I am very busy ಅಂತ ಹೇಳಬೇಕಾದ್ರೆ ನೀವು I am a tied I am a bit tied up ಅಂತ ಹೇಳ್ಬೋದು, ಅಥವಾ I am swamped ಅಂತ ಹೇಳ್ಬೋದು. ಓಕೆ, ಸೊ ಇದನ್ನು ಟ್ರೈ ಮಾಡಿ, ನೀವು ಯೂಸ್ ಮಾಡಿದ್ರೆ ಇದು ನಿಮಗೆ ನೆನಪಲ್ಲಿ ಇರುತ್ತೆ. Okay, Alright, thank you so much for watching this video. I hope you enjoyed this video. three four. If you are new to this channel, please don't forget to subscribe to my channel and uh, please share this video and give it a thumbs up. ಈ ವಿಡಿಯೋ ಒಂದು ಲೈಕ್ ಕೊಡಿ ನಿಮಗೆ ಇಷ್ಟವಾದರೆ, ಆ್ಯಂಡ್ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಿಮಗೆ ಇದರ ಇದೇ ಥರದ ಯಾವುದಾದ್ರು ಅಡ್ವಾನ್ಸ್ ಬೇಸಿಕ್ ಮತ್ತು ಅಡ್ವಾನ್ಸ್ ಇಂಗ್ಲೀಷ್ ಯಾವ್ದಾದ್ರು ಗೊತ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. Right, yeah, thanks again, bye, take care, keep watching my videos until my next video uploads.